ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಇಂದು ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ, ದೇವರ ವಾಕ್ಯಕ್ಕಾಗಿ ತವಕಿಸ್ತಾ ಇದ್ದೀರಾ. ಪ್ರತಿದಿನ ನಮಗೆ ಒಂದು ಬಹುಮಾನವಾಗಿ ದೇವರು ಕೊಟ್ಟಿದ್ದಾರೆ. ಹೀಗಾಗಿ ಪ್ರತಿದಿನ ಪಾಪದಿಂದ ಬಿಡುಗಡೆ ಆಗಿ ದೇವರು ನನ್ನ ಜೊತೆ ಇದ್ದಾರೆ, ದೇವರಿಗೆ ಇಷ್ಟ ಇಲ್ಲದಿರೋದು ಇದನ್ನು ಮಾಡಲ್ಲ ಎಂಬಂತ ತೀರ್ಮಾನ ನೀವು ವಾಕ್ಯ ಕಲಿಬೇಕಾದ್ರೆ ಪ್ರತಿದಿನ ನೀವು ಅದನ್ನ ಕಲೀರಿ. ಈ ದಿನ ನಾವು <clears throat> ಆದಿಕಾಂಡ 3ನೇ ಅಧ್ಯಾಯ 5ನೇ ವಚನ ಓದಿಕೊಳ್ಳೋಣ. ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತವರಾಗಿರುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದಿತು. ಇಲ್ಲಿ ಸೈತಾನನು ಅವಳಿಗೆ ನೀವಿದನ್ನು ತಿಂದ ದಿನ ದೇವರಂತೆ ಆಗುವಿರಿ ಎಂದು ಹೇಳಿ ಅವರನ್ನ ಮೋಸ ಪಡಿಸ್ತಾನೆ. ದೇವರು ಏನ್ ಹೇಳಿದ್ರು, ನೀವು ತಿಂದ ದಿನ ಸತ್ತೇ ಹೋಗ್ತೀರಾ ಅಂತ, ಇವನ್ ನೀವು ದೇವರಂತೆ ಆಗ್ತೀರಾ ಅಂತ ಮೋಸ ಪಡಿಸ್ತಾನೆ. ಯೇಸು ಸ್ವಾಮಿ ಏನ್ ಹೇಳಿದ್ರು, ನನ್ನನ್ನು ನಂಬಿದವರು ಪರಲೋಕದ ತಂದೆಯಂತೆ ಇರುವಿರಿ ಎಂದು ಯೇಸು ಸ್ವಾಮಿ ಹೇಳಿದ್ರು. ಯಾಕಂದ್ರೆ ಇವತ್ತು ಎಷ್ಟೋ ಜನಕ್ಕೆ ಇನ್ಸ್ಟೆಂಟ್ ಆಗಿ ಬೇಗ ಬೇಗನೆ ಏನಾದ್ರೂ ಒಂದು ಆಗ್ಬಿಡ್ಬೇಕು. ಆ ರೀತಿ ಆಗಲ್ಲ ಪ್ರಿಯರೇ, ಕಾಯಬೇಕು. ಎಷ್ಟೋ ಯವನ ಮಕ್ಕಳಿಗೆ ಇವತ್ತು ಎಷ್ಟೋ ವಯಸ್ಸು ದೊಡ್ಡವರು ಇರುವಂಥವ್ರು ಅವರಿಗಿರುವಂಥ ಆಸ್ತಿ ಪಾಸ್ತಿಗಳು, ಅವರಿಗಿರುವಂಥ ಒಂದು ಪೊಸಿಷನ್ಗಳನ್ನ ನೋಡಿ ಈಗಲೇ ಇಮ್ಮಿಡಿಯೇಟ್ ಆಗಿ ಆಗ್ಬೇಕೆಂಬುದಾಗಿ ಹೇಳಿ ಕ್ರೆಡಿಟ್ ಕಾರ್ಡ್ಗಳನ್ನ ಯೂಸ್ ಮಾಡಿ, ಮಾತ್ರವಲ್ಲದೆ ಸಾಲಗಳು ಮಾಡಿ ಅನೇಕ ವೇದನೆಯಲ್ಲಿ ಒಳಗಾಗ್ಬಿಡ್ತಾರೆ. ಅವರಿಗೆ ಕೆಲಸ ಮಾಡೋಕ್ಕಾಗಲಿ, ಕಾಯೋದಕ್ಕಾಗಲಿ, ಕಷ್ಟಪಡೋದಕ್ಕಾಗ್ಲಿ ಇಷ್ಟ ಇಲ್ಲ. ಆ ರೀತಿ ನಾನು ನೀನಿರಬಾರ್ದು, ಕಷ್ಟ ಪಡುವಂಥವರಾಗಿರ್ಬೇಕು. ಈಗ ಇಲ್ಲಿ ದೇವರಿಗೂ ಮತ್ತು ಸೈತಾನನಿಗಿರುವಂಥ ವ್ಯತ್ಯಾಸ ಏನು, ಇವರಿಬ್ಬರ ವ್ಯತ್ಯಾಸದ ತತ್ವಗಳೇನು ಅಂತ ನಾವು ನೋಡುವಾಗ, ಸೈತಾನ್ ತತ್ವ ಸ್ವಾಭಿಮಾನ, ಸ್ವಜ್ಞಾನ, ಅಧಿಕಾರ, ಯುಕ್ತಿಯೊಂದಿಗೆ ಶಕ್ತಿ. ಯೇಸುವಿನ ತತ್ವ ದೀನತೆ, ಪರಿಶುದ್ಧತೆ, ಪ್ರೀತಿ. ಇದು ಯೇಸುವಿನ ತತ್ವ. ಹಾಗಾದ್ರೆ ನೀವು ಯಾವ ತತ್ವವನ್ನ ಹಿಂಬಾಲಿಸೋದಕ್ಕೆ ಇಷ್ಟಪಡ್ತೀರಾ? ದೇವರಂತೆ ಆಗುವುದಕ್ಕೆ ಇವೆರಡರಲ್ಲಿ ಯಾವ ತತ್ವವನ್ನ ನಾವು ಪ್ರತಿದಿನ ಆರಿಸ್ಕೊಳ್ತೇವೆ? ಇದು ಬಹಳ ಪ್ರಾಮುಖ್ಯ. ಯೇಸು ಸ್ವಾಮಿ ಏನ್ ಹೇಳಿದ್ರು? ನೀವು ನನ್ನನ್ನು ಪ್ರೀತಿಸುವುದಾದ್ರೆ ನನ್ನ ತಂದೆಗೆ ಮಕ್ಕಳಾಗಿರುವಿರಿ, ನನ್ನ ತಂದೆಯಂತೆ ಇರುವಿರಿ ಅಂತ ಯೇಸು ಸ್ವಾಮಿ ಹೇಳಿದ್ರೆ, ಇವನೇನ್ ಹೇಳ್ತಾನೆ, ನೀನ್ ತಿಂದ ದಿನ ದೇವರಂತೆನೆ ಆಗ್ಬಿಡ್ತೀಯ ಅಂತ ಹೇಳ್ತಾನೆ. ನೋಡಿದ್ರ ಎಷ್ಟು ಅಲ್ಲಿ ವ್ಯತ್ಯಾಸ ಇದೆ. ಅದು ಇನ್ಸ್ಟೆಂಟ್. ಬಟ್ ಆದ್ರೆ ಯೇಸು ಸ್ವಾಮಿ ಹೇಳಿರುವಂಥದ್ದು ನಾವು ಪ್ರತಿದಿನ ಪ್ರತಿದಿನ ನಾವು ಆತನ ನೂತನ ಸ್ವಭಾವವನ್ನು ನಾವು ಹಾಕೊಳ್ತಾ ಇರ್ತೀವಿ, ಹೊಂದುತ್ತಾ ಇರ್ತೇವೆ. ಹಾಗಾದರೆ ಪ್ರಿಯರೇ, ಸತ್ಯವೇದವನ್ನು ಓದಬೇಕಾದ್ರೆ ಯೇಸು ಸ್ವಾಮಿಯ ತತ್ವವನ್ನ ನಾವು ಅನುಸರಿಸಿ ನಡೆಯೋಣ. ಕರ್ತನ ಆ ರೀತಿಯೇ ನಮ್ಮೆಲ್ರಿಗೂ ಮಾಡ್ಲಿ. ಕಷ್ಟಪಡ್ರಿ, ತ್ಯಾಗ ಮಾಡ್ರಿ, ನೋವುಪಟ್ಟು ದೇವರ ವಾಕ್ಯವನ್ನ ನೀವು ಕಲೀರಿ. ಖಂಡಿತವಾಗಿ ನಿಮಗೆ ಪರಲೋಕದ ಜ್ಞಾನ ಇರ್ತದೆ. ಲೋಕದ ಜ್ಞಾನ ಅಲ್ಲ, ಪರಲೋಕದ ಜ್ಞಾನ. ಪರಲೋಕದ ಜ್ಞಾನ ಯಾವುದು? ಪಾಪದಿಂದ ಬಿಡುಗಡೆಯಾಗಿ ನಿತ್ಯ ಜೀವವನ್ನ ಆರಿಸಿಕೊಳ್ಳುವಂಥದ್ದು. ಒಂದ್ ವೇಳೆ ನಿತ್ಯ ಜೀವ ಯಾರಿಗಾದ್ರೂ ಇವತ್ತು ಇಲ್ವಾ? ನಿತ್ಯ ಜೀವ ಇಲ್ಲದಿರೋರು ಯಾರಾದ್ರೂ ಈ ಒಂದು ಚಾನೆಲ್ ಅನ್ನ ನೀವು ಆನ್ ಮಾಡ್ಬಿಟ್ರ, ನಿನಗೆ ಸತ್ತೋದ ಮೇಲೆ ಎಲ್ಲಿಗೆ ಹೋಗ್ತೀನಿ ಎಂಬುದಾಗಿ ಭಯ ಇದೆಯಾ? ಸರಿ, ಭಯ ಪಡೋದು ಬೇಡ. ಮಗನೇ, ಮಗಳೇ, ಕುಟುಂಬವೇ, ನೀವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡ. ಯೇಸು ಸ್ವಾಮಿ ನಿಮ್ಮ ಬಳಿಗೆ ಈ ಒಂದು ಚಾನೆಲ್ ಮೂಲಕ ಬಂದಿದ್ದಾರೆ. ಯೇಸುವೆ, ನನ್ನ ಪಾಪಗಳನ್ನ ತೊಳೆದು ಶುದ್ಧ ಮಾಡು. ನಾನು ಪಾಪಿ ಅಂತ ನಾನು ಒಪ್ಕೊಳ್ತೀನಿ. ತಾಯಿಯ ಗರ್ಭದಿಂದ ಹುಟ್ಟಿದಾಗಲೇ ನಾನು ಪಾಪಿ, ನನ್ನ ಕ್ಷಮಿಸು. ನಿನ್ನ ರಕ್ತದ ಮೂಲಕ ನನ್ನ ತೊಳೆ, ನಾನು ಶುದ್ಧ ಮಾಡು. ನಿನ್ನ ನನ್ನ ದೇವರನ್ನ ಕರ್ತನಾಗಿ ಅಂಗೀಕರಿಸ್ಕೊಳ್ತೀನಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿ. ಖಂಡಿತವಾಗಿ ಯೇಸು ನಿಮ್ಮ ಹೃದಯದೊಳಗೆ ತಕ್ಷಣವೇ ಬರ್ತಾರೆ. ನಿಮ್ಮಲ್ಲಿರುವಂಥ ಕತ್ತಲೆಯನ್ನು ಹೋಗಲಾಡಿಸಿ, ನಿಮ್ಮನ್ನು ತನ್ನ ಪ್ರೀತಿಯಿಂದ ತುಂಬಿಸಿ. ಮಾತ್ರವಲ್ಲದೆ ನೀವು ಸತ್ಯವೇದವನ್ನು ಕಲಿಸುವಂಥ ಸಭೆಗಳಿಗೆ ಸದಸ್ಯರಾಗ್ರಿ. ಮಾತ್ರವಲ್ಲದೆ ಪ್ರತಿದಿನ ಸತ್ಯವೇದವನ್ನು ಓದ್ರಿ, ದೇವರೊಂದಿಗೆ ಮಾತಾಡಿ, ದೇವರು ನಿಮ್ಮೊಂದಿಗೆ ಮಾತಾಡ್ತಾರೆ. ನಿತ್ಯ ಜೀವ ನಿಮ್ಮಲ್ಲಿರ್ತದೆ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಅಪ್ಪ, ನಿತ್ಯ ಜೀವ ಇಲ್ಲದೆ ಎಷ್ಟೋ ಜನ ತವಕಿಸ್ತಾ ಇದ್ದಾರೆ. ನಿತ್ಯ ನರಕದಿಂದ ಬಿಡುಗಡೆ ಮಾಡೋದಕ್ಕಾಗಿ ತಾನೇ ನೀವು ರಕ್ತವನ್ನ ಸುರಿಸಿದ್ದೀರಾ. ಸತ್ತು ಸಮಾಧಿಗಳಲ್ಲಿ ಮೂರನೇ ದಿನ ಎದ್ದು ಬಂದಿದ್ದೀರಾ. ನಿನ್ನನ್ನ ಅವ್ರು ಅಂಗೀಕರಿಸಿಕೊಳ್ಳುವ ಹಾಗೆ ಕೃಪೆ ಕೊಡಪ್ಪ, ಬಿಡುಗಡೆ ಮಾಡಪ್ಪ. ಇವತ್ತು ಯಾರ್ಯಾರಿಗೆ ತಂದೆಯಾದ ದೇವರೇ ಗಲಿಬಿಲಿಗಳಿದೆಯೋ, ಸಮಾಧಾನ ಇಲ್ವೋ, ವೇದನೆ ಇದೆಯೋ, ಅವರೆಲ್ಲರಿಗೂ ಸಮಾಧಾನ ಕೊಡು, ಬಿಡುಗಡೆ ಕೊಡಪ್ಪ. ದೇವರೊಂದಿಗೆ ಕ್ರಿಸ್ತನ ಮೂಲಕ ಒಂದಾಗುವಾಗೆ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು.
ನಿನ್ನ ಬಿಡಲಾರೆ ಬಿಡೆನು ಎಂದೆಂದಿಗೂ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.